ಪ್ರಥಮ ದಾಳಿಯಲ್ಲಿ ಕೇಶವ ಬಾಯ್ಸ್ ತಂಡದ ವಾಸು ಬಿಳು. ಸಂಜು ಬೋಂಡ ಖಾಲಿ, ಸಂಜು ಬೋಂಡ ಖಾಲಿ. ಇದೀಗ ಚಂದು. ಪಂದ್ಯದ ಆರಂಭಿಕ ಹಂತದಲ್ಲಿ ಸಾಮಾನ್ಯವಾಗಿ ನಿಧಾನಗತಿ ಆಟವನ್ನು ಕಾಣಬಹುದು. ಡಿಫೆನ್ಸ್ ಅನ್ನ ಚೆಕ್ ಮಾಡ್ತಾ ರೆಡ್ನಲ್ಲಿ ಚಂದು ಕಬ್ಬೆ. ಈ ಪಂದ್ಯದಲ್ಲಿ ವಿಜೇತರಾಗುವಂತ ತಂಡ ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ಮದನಹಳ್ಳಿ ತಂಡದ ವಿರುದ್ಧ ಕ್ವಾಲಿಫೈಡ್ 2 ನಲ್ಲಿ ಪಂದ್ಯವನ್ನು ಆಡಬೇಕಾಗುತ್ತ. ಈ ಪಂದ್ಯದಲ್ಲಿ ಪರಾಜಿತಗೊಂಡಂತ ತಂಡ ನೇರವಾಗಿ ಚತುರ್ಥ ಬಹುಮಾನಕ್ಕೆ ತೃಪ್ತಿಯನ್ನು ಪಡ್ಕೊಳ್ಬೇಕಾಗತ್ತೆ. ರೈಟ್ ನಲ್ಲಿ ರಾಮ ರಾಮ
ಗಂಗಾರಾಮ ಅಲ್ಲ, ಗಂಗಾರಾಮ.
ರಾಮ ಇನ್ನೊಂದು ಉಗ್ಗಿದ ಗಂಗಾಜಲ.
ತಿಂಡಿ ತಿಂಡಿ ಅನ್ನ ರಾಗಣ್ಣ ಕಡುಬು ಮಾಡಿ ಗಾಡಿ ಬಂದ್ಬಿಡು.
ರೈಟ್ನಲ್ಲಿ ಸಚಿನ್ ಧಾರವಾಡ, ಬ್ರಹ್ಮಶ್ರೀ ತಂಡದ ಮೇನ್ ಐಕಾನ್ ಸಚಿನ್ ಧಾರವಾಡ.
ಉತ್ತಮವಾದಂತಹ ಒಂದು ಟೋ ಟಚ್ ರೈಟ್ ಕಾರ್ನರ್ ಇದ್ದಂತ
ಪುಟ ಚರಣ
ಚರಣ್ ರವರ ಮೇಲೆ. Third raid do or die. ಮಾಡುವಿಲ್ಲ ನೋಡಿ, ಬ್ಲಾಕ್ ಮಾಡುವ ಪ್ರಯತ್ನ ಆಕಾಶ್. ಬೇಡವಾದಂತಹ ಒಂದು ಹಿಡಿತಕ್ಕೆ ಮುಂದಾದ್ರು. ಸ್ಕೋರ್ 1-1, 1 ಈಚ್.
ಅಕ್ಷರ ಅದು ಮೈಕ್ ಕಿಸ್ಕೊಡೋದಲ್ಲ, ಅದಕ್ಕೆ ಮಾತಾಡೋದು.
ಸಚಿನ್ ಧಾರವಾಡ್ ಉತ್ತರ ಕರ್ನಾಟಕದ ಹೆಮ್ಮೆಯ ಆಟಗಾರ.
ಇದೀಗ ರೈಟ್ನಲ್ಲಿ ವಾಸು ಬಿಳು.
ಆ ರವಯ್ಯ ಅವರು ನೋಡಿ, ಅವ್ರ ಟೀಮ್ ಆಡ್ತಾ ಇದೆ ಅಂತೇಳಿ ಎಷ್ಟು ಕೆಲಸ ಮಾಡ್ತಾ ಇದಾರೆ ಅಂತ.
ಯಾರು?
ರವಯ್ಯ.
ರವಿಯಯ್ಯ.
ವಾಸು ಬಿಳು.
ಆರು ಆಟಗಾರ ನಡುವೆ ಯಾವುದೇ ಅಂಕ ಇಲ್ಲ. ಈ ಪಂದ್ಯದ ಮುಖ್ಯ ತೀರ್ಪುಗಾರರಾಗಿ ಸಿರಿ ಕಾಗಿನೆಲೆಯವರು, ತೀರ್ಪುಗಾರರಾಗಿ ಶ್ರೀಯುತ ಮಂಜುನಾಥ್ ಹಳ್ಳೊಳ್ಳಿ ಸರ್ ಅವರು ಹಾಗೆ ಶ್ರೀಯುತ ಅಣ್ಣಯ್ಯ ಸರ್ ಅವರು ಕಾರ್ಯನಿರ್ವಹಿಸ್ತಾರೆ. ಇದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಬ್ರಹ್ಮಶ್ರೀ ತಂಡಕ್ಕೆ. ಮತ್ತೆ ದಾಳಿಯಲ್ಲಿ ವಾಸು ಬಿಳು. ಆರು ಆಟಗಾರ ನಡುವೆ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಮಣಿ, ರೈಟ್ ಕಾರ್ನರ್ ಭಾಗದಲ್ಲಿ ಚಂದು. ಇದು ಬೋನಸ್ ಅಂಕ 2 ಈಚ್.
ಸ್ಕೋರ್
2 ಸಮ.
2.
ಇದೀಗ ರೈಟ್ನಲ್ಲಿ ಸಚಿನ್ ಧಾರವಾಡ, ಬ್ರಹ್ಮಶ್ರೀ ತಂಡದ ಮೇನ್ ರೈಡರ್ ಆಗಿ ಸಚಿನ್ ಧಾರವಾಡ. ಬೋನಸ್ ಪಾಯಿಂಟ್ ಬ್ರಹ್ಮಶ್ರೀ ತಂಡಕ್ಕೆ. ಈ ಕಡೆಯಿಂದ ವಾಸು ಬಿಳು.
ಸಾಕಷ್ಟು ವೇಗದ ದಾಳಿ. ಆರು ಆಟಗಾರ ನಡುವೆ
ಉತ್ತಮ.
ವೇಗವಾದಂತಹ ಹಿಡಿತ, ಅಡ್ವಾನ್ಸ್ ಟ್ಯಾಕಲ್ಗೆ ಮುಂದಾದ್ರು ಕವರ್ ಭಾಗದಲ್ಲಿದ್ದಂತಹ ಗಣೇಶ್ ಕರೂರ್. ಸಚಿನ್ ಧಾರವಾಡ. 7 ಆಟಗಾರ ನಡುವೆ ರೋಲಿಂಗ್ ಕಿಕ್ ಮಾಡುವಂತ ಯತ್ನ ಕೂಡ, 2 ಟಚ್ ನ ಒಂದು ಪ್ರಯತ್ನ.
ಇದೀಗ ರೈಟ್ನಲ್ಲಿ ಗಂಗಾರಾಮ, ಮುಂಡಗೋಡ್ ತಾಲೂಕಿನ ಮೈನಳ್ಳಿ ಮೂಲದ ಆಟಗಾರ ಗಂಗಾರಾಮ.
5 ಆಟಗಾರ ನಡುವೆ ಬೋನಸ್ ಇಲ್ಲದಂತ ಸಂದರ್ಭ. ಲೆಫ್ಟ್ ಕಾರ್ನರ್ ನಲ್ಲಿ ಮಣಿ ಕುಳಿಕಟ್. ಮಣಿ ಕುಳಿಕಟ್ ಸಹ SDM ಉಜಿರೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾನೆ. ಈ ಬಾರಿ ಬ್ಲಾಕ್ ಹಾಗೂ ಡ್ಯಾಶ್ ಹೊಡೆಯುವಂತ ಪ್ರಯತ್ನ ಇತ್ತು. ಅದ್ಭುತವಾದಂತಹ ಒಂದು ರೀಚ್ ಕೂಡ ಗಂಗಾರಾಮ್. ಸ್ಕೋರ್ 3, 4-3, 1 ಅಂಕದ ಮುನ್ನಡೆಯಲ್ಲಿ ಕೇಶವ ಬಾಯ್ಸ್. ಚಂದು.
Right raider left corner ಭಾಗದಲ್ಲಿ ಸ್ಕಾರ್ಪಿಯನ್ ಕಿಕ್ ಮಾಡುವಂತ ಯತ್ನ. ನಿಖಿಲ್ ಹೊಸೂರ್ ಹಾಗೂ ಚರಣ್ ಮನನಳ್ಳಿ ಎರಡು ಕಾರ್ನರ್ಗಳ ನಡುವೆ ಉತ್ತಮವಾದಂತಹ ಕಾಂಬಿನೇಷನ್ ಅನ್ನು ಕೂಡ ಇಲ್ಲಿ ಕಾಣಬಹುದು. Vasu, third raid, do or die, ಮಾಡು ಇಲ್ಲವೇ ಮಡಿ. ಅಂಕವನ್ನು ಪಡೆಯಲೇಬೇಕಾದ ಒತ್ತಡ. ಸಚಿನ್ ಧಾರವಾಡ ಲೆಫ್ಟ್ ರೈಡರ್ ಪಾದರಸದಂತೆ ಲೀಲಾಜಾಲವಾಗಿ ಬ್ಯಾಕ್ ಕಿಕ್ ರಾಕೇಶ್ ಅವರ ಮೇಲೆ. ಕ್ಷಣಾರ್ಧದಲ್ಲಿ ಬ್ಯಾಕ್ ಕಿಕ್ ಮುಖೇನ ಒಂದು ಅಂಕವನ್ನು ಪಡ್ಕೊಂಡಿದ್ದಾರೆ. 4 ಈಚ್, 4 ಸಮ. ಮತ್ತೆ ದಾಳಿಯಲ್ಲಿ ರಾಮ
ಗಂಗಾರಾಮ.
ಯುವ ದಾಳಿಗಾರ ಚಂದು, ಗಿಫ್ಟೆಡ್ ಪಾಯಿಂಟ್. ಅಣ್ಣೇ ಸರ್, ನಿಮ್ ಕಾಲ್ ಬುಡದಲ್ಲಿ ನಿಸಾರ್ ನಿದ್ದೆಯಲ್ಲಿ ಜಾರಿದ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ. ಕುತ್ಕೊಳ್ಳ ಕುತ್ಕೊಳ್ಳ ನಿಸಾರ್.
ಗುರು ಗುರು ಹೆಸರು ಎಂತದ? ಅವನ ಹೆಸರು ಎಂತದ?
ಅಫ್ಸರ್.
5 ರೂಪಾಯಿ ಇದೆ.
ಈ ಬಾರಿ ವಾಸು. 5-5 ಸಮಬಲ ಹೋರಾಟದಲ್ಲಿ ಪಂದ್ಯ. ಗೆದ್ದರೆ ಇನ್ನೊಂದು ಅವಕಾಶ, ಪರಾಜಿತಗೊಂಡರೆ ಚತುರ್ಥ ಬಹುಮಾನಕ್ಕೆ ತೃಪ್ತಿ ಪಡ್ಕೊಳ್ಬೇಕಾಗತ್ತೆ.
ಈ ಪಂದ್ಯವನ್ನ ಗೆದ್ದ ತಂಡ ಅಂಕಣದೊಳಗೆ ಇರಬೇಕು. ಫೈನಲ್ ಪಂದ್ಯಕ್ಕೆ ಹಸಬಾಳೆ ತಂಡ ಆಲ್ರೆಡಿ ಹೋಗಿರುತ್ತೆ. ಹಸಬಾಳೆ ತಂಡದವರು ಮುಂದಿನ ಪಂದ್ಯಕ್ಕೆ ತಯಾರಿಯಲ್ಲಿರಬೇಕು. ಈ ಪಂದ್ಯ ಮುಗಿದ ನಂತರ ಫೈನಲ್ ಪಂದ್ಯ ನಡೆಸಲಾಗುವುದು.
ಕೊತ್ ಕೊತ್ ಕಾಲು.
ಸ್ಕೋರ್
5-5.
ಸಮ.
ಬಲ.
Third raid, do or die. ಮಾಡು ಇಲ್ಲವೇ ಮಡಿ, करो या मरो. छह खिलाड़ियों के बीच में इस बार राइड करने के लिए आया है बहुत सुंदर खिलाड़ी चंदू. लेफ्ट कॉर्नर में निखिल इस बार गलती किया, रिवर्स एंकल होल्ड करने की कोशिश, लेकिन चंदू इस बार सफल हुआ. 6-5 in favour of Brahmashri.
Seven brothers Chowdeshwari Mananahalli ತಂಡದ ಆಟಗಾರರು ಸಿದ್ಧತೆಯಲ್ಲಿರಬೇಕು. ಇದಾದ ನಂತರ ಎರಡನೇ
ಒಂದು ಬೋನಸ್ ಅಂಕದೊಂದಿಗೆ ಹಾಫ್ ಟೈಮ್ ಸ್ಕೋರ್ 6 ಈಚ್, 6-6. ಬ್ರಹ್ಮಶ್ರೀ ತಂಡದ ಮಾಲೀಕರು ಜಗದೀಶ್ ನಾಯಕ್ರವರು, ಅರ್ಜಿಬಳ ಹಾಗೆ ಮಹೇಶ್ ನಾಯಕ್ರವರು, ದಿಲೀಪ್ ರವರು. 6-6 ಸಮಬಲದ ಹೋರಾಟದಲ್ಲಿ ಪಂದ್ಯ. ಪ್ರಥಮಾರ್ಧದ ಮುಕ್ತಾಯಕ್ಕೆ ಹಾಫ್ ಟೈಮ್ ಸ್ಕೋರ್ 6 ಈಚ್. ಇದೀಗ ದ್ವಿತೀಯಾರ್ಧದ ಪ್ರಥಮ ದಾಳಿಯಲ್ಲಿ ಸಚಿನ್ ಧಾರವಾಡ್, ಬ್ರಹ್ಮಶ್ರೀ ತಂಡದ ಯುವ ದಾಳಿಗಾರ. ಲೈನ್ ಅಂಪೈರ್ ಎಂಡ್ ಲೈನ್ ನೋಡ್ತಾ ಇರ್ಬೇಕು, ಮ್ಯಾಚ್ ನೋಡ್ಬೇಡಿ.
ಹೊಡಿದೆ ಬಂದ್ ಮನೆ ಇಟ್ಟು.
What a beautiful jump! ಜಿಂಕೆಯ ಜಿಗಿತ ಸಚಿನ್.
ನಾನು ನೀನೆಲ್ಲ ಅವಾಗ ಹಿಂಗೆ ಜಂಪ್ ಮಾಡೋದು.
ದಾಳಿಯಲ್ಲಿ ಮತ್ತೆ ರಾಮ ರಾಮ ಗಂಗಾ ರಾಮ. ಸಾಕಷ್ಟು ವೇಗದ ದಾಳಿಯನ್ನು ಸಂಘಟಿಸಿಕೊಳ್ತಾ ಇದ್ದಾರೆ ಗಂಗಾರಾಮ ಅವರು. ಆದ್ರೆ ಇದುವರೆಗೆ ಅವರ ಒಂದು ಸೂಪರ್ ಗಳು ಕಂಡು ಬರ್ತಾ ಇಲ್ಲ.
ಏ ನೀನೇ ಹೊಡ್ದಿಯೇ ಮೋನಿ, ನೀನೇ ಹೊಡಿ ನನ್ನ. ಆ ಮತ್ತೆ ಅವ ಹೊಡ್ದದ ಅಂತ ನೋಡಲ್ಲಿ.
ಸ್ಕೋರ್ ಸಂದೇಶ 7-7. ಸಮಬಲದ ಹೋರಾಟದಲ್ಲಿ ಪಂದ್ಯ. ಸಚಿನ್ 5 ಆಟಗಾರರ ನಡುವೆ. ರೈಡ್ನಲ್ಲಿ ಕೇಶವ ಬಾಯ್ಸ್ ತಂಡದ ವಾಸು ಬಿಡು. ಅದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಕೇಶವ ಬಾಯ್ಸ್ ತಂಡಕ್ಕೆ. ಸಚಿನ್ ಧಾರವಾಡ 5 ಆಟಗಾರರ ನಡುವೆ ಸಾಕಷ್ಟು ಒಳನುಗ್ಗಿ ಅಂಕಕ್ಕಾಗಿ ಪ್ರಯತ್ನ, ಟೋ ಟಚ್ ಮಾಡುವಂತ ಯತ್ನ ಕೂಡ. ಕಿಕ್ ಬಂತು. ಎಸ್, ಅದ್ಭುತವಾದಂತಹ ರೀಚ್ ಕೂಡ. ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್. ಸ್ಕೋರ್ 8-8. ಸಮಬಲದ ಹೋರಾಟದಲ್ಲಿ ಪಂದ್ಯ. 8-8ರಲ್ಲಿ ಗೆಲುವಿನ ನಂಟು ಯಾರಿಗೆ?
ಯಾರಿಗೂ ನೋಡ.
ವಾಸು ಬಿಳು ಕೇಶವ ಬಾಯ್ಸ್ ತಂಡದ ಪ್ರಮುಖ ದಾಳಿಗಾರ. ಎಂಟಿ ರೈಡ್ನೊಂದಿಗೆ ವಾಪಸ್ಸಾದ್ರು. ಮತ್ತೆ ದಾಳಿಯಲ್ಲಿ ಸಚಿನ್, ಬ್ರಹ್ಮಶ್ರೀ ತಂಡದ ಸ್ಟಾರ್ ರೈಡರ್. ಡಿಫೆನ್ಸ್ ಭಾಗದಲ್ಲಿ ಕೊಂಚ ಗೊಂದಲ. 8-8ರಲ್ಲಿ ಈ ಬಾರಿ ಗಂಗಾರಾಮ ಉತ್ತಮವಾದಂತಹ ಟ್ಯಾಕಲ್ ಬ್ರಹ್ಮಶ್ರೀ ತಂಡದ ಆಟಗಾರರಿಂದ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. 3 ಆಟಗಾರ ನಡುವೆ 9-8. ಕಿಕ್ ಮಾಡುವಂತ ಯತ್ನ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಇಬ್ಬರಿಗೂ ಕೂಡ ಸುವರ್ಣ ಅವಕಾಶ. ಎಸ್, ಇಲ್ಲಿ ವೇಗದ ದಾಳಿ, ಮಲ್ಟಿಪಲ್ ರೈಡ್ ಪಾಯಿಂಟ್. 11-8, 11-8 in favour of Brahmashree.
11-8 ಅಲ್ಲ ಸತೀಶ್ ಅಣ್ಣ? 11-8. Reaching from outside, rider is out. 1 plus 2, 3 point. Official time out. 14-9, 14-9 in favor of Brahmasri. Spray ನೀಡಿ, spray spray spray, first aid.
ತಗೋಣ ಸ್ಪ್ರೇ.
ಎಲ್ಲಿದೆ? ಶಶಿ ಅವ್ರ ಕೈಯಲ್ಲಿ.
15,000 ಹೋತಲ್ಲ ಯಾರ್ದು? ಅಬ್ದುಲ್ಲ, ನಿಮ್ದೆಷ್ಟು ಹೊತ್ತು? 7,000 ಟೀಮ್ ನೋಡಿಲ್ಲಿ. ಹೌದು, 7,000 ಟೀಮ್.
ಯಾವುದು?
12,000 ಟೀಮ್ ಇದು.
12.5, 12.5.
12.5, 12.5.
ಇದು 7,000ದ್ದು.
14-9ರೊಂದಿಗೆ ಪಂದ್ಯ. ದಾಳಿಯಲ್ಲಿ ಸಚಿನ್ ಧಾರವಾಡ್. ಎರಡು ತಂಡದ ನಾಯಕರೇ, ಕೊನೆಯ 5 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 14 ಅಂಕದೊಂದಿಗೆ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತದೆ. 15-9 ಬ್ರಹ್ಮಶ್ರೀ ತಂಡದ ಪರವಾಗಿ. ರೈಟ್ ನಲ್ಲಿ ವಾಸು, ಆಕಾಶ್ ಹಾಗೂ ಚಂದು. ಉತ್ತಮವಾದಂತಹ ಒಂದು chain tackle. Official time out. Spray ನೀಡಿ ಶಶಿ.
ಗುರು, ಒಂದ್ ಮೊಬೈಲ್ ಕಳ್ದು ನಾನು ಪೋಕೋ ಮೊಬೈಲ್. ಅಲ್ಲ,
ಏ ರಾಮಚಂದ್ರ ಮೊಬೈಲ್ ಕಳ್ದೋಗದಂತ ಅನೌನ್ಸ್ ಮಾಡೋದು.
ದಿನೇಶ್ ಒಂದೂವರೆ ಕಾರ್ಡ್ ತಗೋದ ದಿನೇಶ್. ದಿನೇಶ್ ಒಂದ್ ಕಾರ್ಡ್ ತಗೋ.
ಈ ಬಾರಿ ಉತ್ತಮವಾದಂತಹ ಟ್ಯಾಕಲ್ ವರುಣ್ ಹಾಗೂ ಪ್ರಭಾತ್ ಪುಟ್ಟು. ಒಂದು ಪೋಕೋ ಮೊಬೈಲ್ ಕಾಣೆಯಾಗಿದೆ, ಯಾರಿಗೆ ಸಿಕ್ಕಿದ್ರು ಕೂಡ ನೀಡ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 16-10, 16-10. ದಾಳಿಯಲ್ಲಿ ಗಂಗಾರಾಮ. ಕಿಕ್ ಬಂತು, ಅದ್ಭುತವಾದಂತಹ ಒಂದು ಆಂಕಲ್ ಹೋಲ್ಡ್.
ಮೋನಿ ಅಂತ ಅದು.
ಸ್ಪ್ರೇ ನೀಡಿ.
ಆಮೇಲೆ ಪವನ್ ಅಂತ
Official time out. ಮತ್ತೆ ದಾಳಿಯಲ್ಲಿ ವಾಸು ಬೀಳೂರ್. ಬೋನಸ್ ಅಂಕದೊಂದಿಗೆ ವಾಪಸ್ಸಾದ್ರು. ಕೊನೆ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 17-11, 6 ಅಂಕದ ಮುನ್ನಡೆಯಲ್ಲಿ ಬ್ರಹ್ಮಶ್ರೀ. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ಮನನಹಳ್ಳಿ. ಈ ಪಂದ್ಯದಲ್ಲಿ ವಿಜಯಶಾಲಿಯಾಗುವಂತಹ ತಂಡ ನಿಮ್ಮನ್ನ ಎದುರಿಸಲಿಕ್ಕಿದೆ. 17-11. ಬೋನಸ್ ಅಂಕದ ಸೇರ್ಪಡೆ. Third round. Do or die. ಕೊನೆ 2 ನಿಮಿಷದ ಆಟ ಮಾತ್ರ ಬಾಕಿ. ಈ ಬಾರಿ ಚಂದು ಕೊಟ್ಟಿದ್ದಾರೆ, ವಾಪಸ್ ಬನ್ನಿ ಆಟಗಾರ ಹಿಂದಕ್ಕೆ ಬನ್ನಿ. 20.
ನಿತೀಶ್ ನೀನು ಹೋದ್ರನ.
Each one point. 21-13. ಕೊನೆಯ ಗೆದ್ದಂತ ತಂಡ ನೀವು ಗ್ರೌಂಡ್ ಅಲ್ಲೇ ಇರ್ಬೇಕಾಗತ್ತೆ. ಟೀಮ್ ಬೇಗ ಬನ್ನಿ. Seven brothers
ಕಾನ್ಮಳು ಕೋಚ್.
Chowdeshwari Mananahalli, seven brothers Chowdeshwari Mananahalli ತಂಡದ ಆಟಗಾರರು ಆದಷ್ಟು ಬೇಗ ಪ್ರವೇಶ ದ್ವಾರದ ಬಳಿ ಬನ್ನಿ. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ರೈಟ್ ನಲ್ಲಿ ಗಂಗಾರಾಮ್.
ಸ್ಕೋರ್ 14-21.
21-14.
ಇದರೊಂದಿಗೆ ಈ ಪಂದ್ಯದಲ್ಲಿ ಬ್ರಹ್ಮಶ್ರೀ ತಂಡ ವಿಜಯಶಾಲಿಯಾಗಿ ಕ್ವಾಲಿಫೈಯರ್ 2ಗೆ ಆಯ್ಕೆಯಾಗಿದೆ. ಕೇಶವ ಬಾಯ್ಸ್ ಮನೆನಡಿ ತಂಡ ಚತುರ್ಥ ಸ್ಥಾನಕ್ಕೆ ತೃಪ್ತಿಯನ್ನು ಪಡ್ಕೊಳ್ಬೇಕಾಗುತ್ತೆ.